ಹಾಕ್ತಾ ಇದ್ದೀನಿ, ಎರಡೆರಡು ಹಾಕ್ತಾ ಇದ್ದೀನಿ ಸರ್ ಹೇಳ್ದಂಗೆ.
ಇದು ಸೀಮರೂಪನಾ?
ಹೌದು ಸರ್, ಸೀಮಾರೂಪ ಬೇಲಿ ಬೇಲಿ ಹಾಕೋದಕ್ಕೆ.
ಹಾಂ, ಬೇಲಿ ಅಂತ್ಯಕ್ಕೆ ಉದ್ದಕ್ಕೆ. ಹಾಂ, ಹ್ಞೂ.
ಆಮೇಲೆ ನೆಕ್ಸ್ಟ್ ಬಂದು ಗ್ಲಿರಿಸಿಡಿ ಹಾಕ್ತಾ ಇದ್ದೀನಿ.
ಗ್ಲಿರಿಸೀಡಿಯಾ ಗೊಬ್ಬರ ಸೊಪ್ಪಿನ ಗಿಡ.
ಹೌದು ಸರ್.
ಎಷ್ಟು ಮೂರು ಬೀಜ ಹಾಕಿದ್ರಾ?
ಹಾಂ, ಮೂರು ಬೀಜ ಹಾಕ್ತಾ ಸರ್.
ಇದು ಎರಡನೇ ಗಿಡ.
ಹೌದು ಸರ್. ನೆಕ್ಸ್ಟ್ ಇದು ಜಟ್ರೋಪ.
ಜಟ್ರೂಪ.
ಹಾಂ, ಎರಡೆರಡು ಹಾಕ್ತಾ ಇದ್ದೀನಿ ಸರ್.
ಹ್ಞೂ, ಅದು ಎರಡೆರಡು ಬೀಜ ಹಾಕ್ತೀರಾ ಗ್ಲಿರಿಸಿಡಿಯ ನಂತರ.
ಹೌದು ಸರ್. ಅದರ ನಂತರ ಅಗಸೆ ಹಾಕ್ತಾ ಇದ್ದೀನಿ ಸರ್.
ಹಾಂ, ಒಳ್ಳೆಯದು. ಓ, ವೆರಿ ಗುಡ್. ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ, ಅಗಸೆ ಅಥವಾ ಸೆಡೆ, ಮೂರು ನಾಲ್ಕು ಬೀಜನ ಈ ರೀತಿ ಹಾಕ್ತೀರಾ.
ಕರೆಕ್ಟ್ ಸರ್. ನಾಲ್ಕು ಹಾಕ್ತಾ ಇದ್ದೀನಿ. ಹಾಂ, ಹಾಕ್ತಾ ಇದ್ದೀನಿ ಸರ್.
ಸ್ನೇಹಿತರೆ ನೋಡಿ, ನಮ್ಮ ಶಾರದಾ ಫಾರಂ, ಕಾಡು ಜಕ್ಕಸಂದ್ರ,
ಹಾರೋಹಳ್ಳಿ,
ಹಾರೋಹಳ್ಳಿ ಹೋಬಳಿ, ಕನಕಪುರ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಥವಾ ರಾಮನಗರ ಜಿಲ್ಲೆ.
ರಾಮನಗರ.
ಇದರಲ್ಲಿ ನಮ್ಮ ವೈದ್ಯನಾಥನ್ ಸಾರು ಇವಾಗ ನೋಡಿ ತಮ್ಮ ಬೇಲಿಯ ಉದ್ದಕ್ಕೂ ಜೀವಂತ ಬೇಲಿ ನಿರ್ಮಾಣ ಮಾಡ್ತಿದ್ದಾರೆ. ಆ ಜೀವಂತ ಬೇಲಿ ನಿರ್ಮಾಣ ಮಾಡಲಿಲ್ಲ, ಅದಕ್ಕೆ ವೈವಿಧ್ಯತೆ ಬರಲಿ ಅಂತ ಹೇಳಿ ನೋಡಿ ಅವರು ಸಿಮರೂಪ, ಅದನ್ನು ನಾವು ತಂಗಡಿ ಗಿಡ ಅಂತ ಹೇಳ್ತೀವಿ, ಮತ್ತು ಗ್ಲಿರಿಸೀಡಿಯಾ, ಸ ಗೊಬ್ಬರ ಸೊಪ್ಪಿನ ಗಿಡ, ಜಟ್ರೂಪ ಮತ್ತು ಅಗಸೆ, ಈ ನಾಲ್ಕು ಗಿಡವನ್ನು ಇದು ಒಂದು ಇದು ಒಂದು ನಾಲ್ಕು ಒಂದು ಸೆಟ್ ಅಲ್ಲ ಸರ್?
ಹೌದು ಸರ್,
ಆಮೇಲೆ ಮತ್ತೆ ಇದು ನಾಲ್ಕು ರಿಪೀಟ್ ಆಗುತ್ತೆ. ಹಾಂ, ಇದೇ ರೀತಿ ಸೆಟ್ಟಲ್ಲಿ ಆ ಕಡೆಯಿಂದ ಬಂದಿದ್ದಾರೆ ನೋಡಿ, ನಮ್ಮ ಎ ಬ್ಲಾಕಿನ ಆ ಮೂಲೆಯಿಂದ ಆಲ್ಮೋಸ್ಟು ಪೆರಿಫೆರಲ್ಲಾಗಿ ಬರ್ತಾ ಇದ್ದಾರೆ.
ರಿಪೀಟ್ ಆಗುತ್ತೆ ಸರ್.
ಇದರ ನಂತರ ಪಕ್ಕದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಒಂದು ಸಣ್ಣದೊಂದು ಲೈನ್ ಎಳೆದ್ಬಿಟ್ಟು ಅದಕ್ಕೆ ಸೆಣಬು ಮತ್ತು ಡಯಂಚನ್ನು ಹಾಕೊಂಬರ್ತಾ ಇದ್ದೀವಿ. ಇದು ಜೊತೆಯಲ್ಲೇ ಬರ್ತಾ ಇದೆ. ವೈದ್ಯನಾಥನ್ ಸರ್, ಈ ಜೀವಂತ ಬೇಲಿಯಲ್ಲಿ ಈ ರೀತಿ ನಾಲ್ಕು ರೀತಿಯ ಬಹುವಾರ್ಷಿಕ ಸಾರ್ವಜನಿಕ ಸ್ಥಿರೀಕರಣ ಅಥವಾ ಹಸಿರೆಲೆ ಗೊಬ್ಬರದ ಗಿಡಗಳು, ಅದರ ಪಕ್ಕದಲ್ಲಿ ನೀವು ಈಗ ಹಾಕ್ಸ್ತಾ ಇರತಕ್ಕಂಥ ಸೆಣಬು ಡಯಂಚ, ಮತ್ತು ಇಲ್ಲೇನು ಹಾಕಿದಿರಲ್ಲ ಸರ್, ಇದೇನಿದು ಪಕ್ಕದಲ್ಲಿ ಇದೆಯಲ್ಲ ನಿಮ್ಮ ರಸ್ತೆ ಉದ್ದಕ್ಕೂ ಇದೆ ಬೇಲಿ ಮಂತೆ ಅಥವಾ ಹೆಡ್ಜ್ ಲೂಸನ್ಸ್, ಇದನ್ನು ಈ ಭಾಗದಲ್ಲಿ ಹಾಕಿದ್ದೀರಾ.
ಸರ್ ಸರ್ ಇದು ಬೇಲಿ ಬೇಲಿ ಮೆಂತ್ಯ ಅಂತ ಹೇಳ್ತಾರೆ ನೋಡಿ ಸರ್ ಇಂಗ್ಲೀಷಲ್ಲಿ. ಹಾಂ, ಹೌದು ಸರ್,
ಆಮೇಲೆ ಸೆಣಬು ಡಯಂಚ ಬರ್ತಾ ಇದೆ.
ಬರ್ತಾ ಇದೆ ಸರ್.
ಅಂದರೆ ಇವಾಗ ನಾವಿಲ್ಲಿ ಗಮನಿಸ್ದಂಗೆ ಒಂದು ಏಳು ಥರದ ಗಿಡಗಳನ್ನು ಇಲ್ಲಿ ನೀವು ಸೇರಿಸ್ತಾ ಬರ್ತಿದ್ದೀರಾ ನಿಮ್ಮ ಹೊಸ ಪೆರಿಫೆರಲ್ ರಸ್ತೆ, ಈ ರಸ್ತೆಯ ಒಳಗಡೆ.
ಹೌದು ಸರ್, ಹೌದು ಸರ್,
ಸೊ ಸಿಮರೂಬ, ಗ್ಲಿರಿಸೀಡಿಯಾ, ಜಟ್ರೂಪ, ಅಗಸೆ, ಸೆಣಬು, ಡಯಂಚ ಮತ್ತು ಬೇಲಿಮೆಂತೆ, ಈ ಏಳು ಥರದ ಬೀಜಗಳನ್ನು ಇವತ್ತು ನೇರವಾಗಿ ಭೂಮಿಗೆ ಬಿತ್ತನೆ ಮಾಡುವಂಥ ಕೆಲಸ ಇಲ್ಲಿ ನಡೀತಿದೆ.
ಹೌದು ಸರ್.
ಸೊ ಇದು ಹೇಗೆ ಅನಿಸುತ್ತೆ ಸರ್ ನಿಮ್ಗೆ, ಇದ್ರ ಬಗ್ಗೆ ಹೇಗೆ ಅನ್ಸುತ್ತೆ?
ಭಾಳ ಖುಷಿ ಆಗ್ತಾ ಇದೆ ಸರ್. ಅದು ಅಲ್ಲದೆ ನಿಮ್ಮ ಸಹಕಾರದಿಂದ ನಡೀತಿರೋದ್ರಿಂದ ಇನ್ನೂ ಭಾಳ ಖುಷಿ ಆಗ್ತಾ ಇದೆ ಸರ್. ಭಾಳನೇ ಖುಷಿ ಆಗ್ತಾದೆ. ಮಳೆ ಬೇರೆ ಇಲ್ಲ, ಭಾಳ ಖುಷಿಯಾಗಿ ಕೆಲಸನ ಮುಂದುವರಿಸ್ತಾ ಇದೀವಿ ಸರ್.
ಹಾಂ ಹಾಂ ಭೂಮಿ ಚೆನ್ನಾಗಿ ಹದವಾಗಿದೆ. ನಿನ್ನೆ ರಾತ್ರಿ ಇವತ್ತು ಬೆಳಗ್ಗೆನೂ ಮಳೆ ಬಂದಿದೆ. ಇದು ಮೋಸ್ಟ್ಲಿ ಬೀಜ ಬೀಜ ಬಿತ್ತನೆ ಮಾಡೋಕ್ಕೆ ಸಕಾಲ ಅಂತ ಅನಿಸುತ್ತೆ ಅಲ್ವೇ?
ಅನಿಸುತ್ತೆ ಸರ್. ಹೌದು ಸರ್, ಹೌದು ಸರ್.
ಈ ಕಾಲದಲ್ಲೇ ನೀವು ಮಾಡ್ತಿದ್ದೀರಾ, ಮಾನ್ಸೂನ್ ಬರ್ತಾ ಇದೆ. ಈ ವೈವಿಧ್ಯತೆ ಬಗ್ಗೆ, ಜೀವಂತ ಬೇಲಿ ಮತ್ತು ಬೇಲಿಯಲ್ಲಿ ವೈವಿಧ್ಯತೆ, ಇದ್ರ ಬಗ್ಗೆ ನಿಮಗೆ ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಸರ್. ಮತ್ತು ಬೇರೆ ಹಣ್ಣಿನ ಗಿಡ ನೆಳಕ್ಕೆ ನೆಡಕ್ಕಿಂತ ಮುಂಚೆ ಇದನ್ನು ಮಾಡೋದ್ರಿಂದ ಅವಕ್ಕೆ ನೆರಳು ಮತ್ತು ಗಾಳಿ ಎಲ್ಲನೂ ತ ಈ ಗಿಡಗಳಿಂದ ಸಿಗೋದ್ರಿಂದ ಇದು ಮಾಡೋದು ಉತ್ತಮ ಅಂತ ನಿಮ್ಮ ಮಾರ್ಗದರ್ಶನ ಗೊತ್ತಾಯಿತು.
ಹಾಂ ಹಾಂ
ಸೊ ಹಾಗಾಗಿ ಇದನ್ನು ಫಸ್ಟ್ ಮಾಡ್ಕೊಂಡು ಆಮೇಲೆ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಮಾಡ್ತಾ ಇದ್ದೀನಿ ಸರ್ ಈಗ.
ಸರಿ, ಒಳ್ಳೇದು. ನಾಗರಾಜ್ ಅವರೇ, ನಮ್ಮ ನಾಗರಾಜ್ ಅವರು ವೈದ್ಯನಾಥ್ ನೋಡಿ, ಅವ್ರೇನು ಮಾಡ್ತಿದ್ದಾರೆ ಈಗ, ನಮ್ಮ ಏನು ಬೇಲಿಗುಂಟ ಗಿಡಗಳನ್ನು ಹಾಕಿದ್ವಲ್ಲ, ಅದು ಬಹುವಾರ್ಷಿಕ ಹಸಿರು ಬೆಲೆ ಹಸಿರು ಗೊಬ್ಬರದ ಗಿಡಗಳು, ಅದರ ಪಕ್ಕದಲ್ಲಿ ಈ ರೀತಿ ಒಂದು ಗೆರೆ ಎಳ್ಕೊಂಡು ಹೋಗ್ತಿದ್ದಾರೆ.
ಹಾಂ,
ಆ ಗೆರೆಯಲ್ಲಿ ಸೆಣಬು ಡಯಂಚ ಬಿತ್ತುತ್ತಾರಾ, ಬಿಚ್ಚಿ ಅದ್ರ ಮೇಲೆ ಗೊಬ್ಬರ ಹಾಕಿ ಮುಚ್ಚಿಬಿಡ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು
ಆ ಸಂಗಾತಿ ಬೆಳೆ ಥರ ಅದು ನಿಮ್ಮ ಸೆಣಬು ಡಯಂಚ ನಿಮ್ಮ ಈ ಬಹುವಾರ್ಷಿಕ ಹಸಿರು ಮೇವಿನ ಬೆಳೆಗಳಿಗೆ, ಬೆಳೆ ಗಿಡಗಳಿಗೆ
ಸಂಗಾತಿ ಗಿಡಗಳಾಗಿ ಬರುತ್ತೆ ಸರ್, ಹೊಂದ್ಕೊಂಡು ಹೋಗುತ್ತೆ.
ಹೊಂದ್ಕೊಂಡು ಹೊಂದ್ಕೊಂಡು ಹೋಗುತ್ತೆ. ನೋಡಿ, ಜೀವಂತ ಬೇಲಿ, ಸಂಗಾತಿ ಬೆಳೆ, ಆಮೇಲೆ ಮಣ್ಣು ಮಣ್ಣು ತಡೆ ಕೊಚ್ಚು ಕೊಚ್ಚು ಮಣ್ಣು ಕೊಚ್ಚು ಸವಳಿಕೆಯನ್ನು ತಡೆತಕ್ಕಂಥ ಒಂದು ನಮ್ಮ ಬೇಲಿ ಮೆಂತೆ, ಇವೆಲ್ಲವನ್ನೂ ನಾವಿಲ್ಲಿ ಜೋಡಿಸ್ತಾ ಬರ್ತಿದ್ದೀವಿ.
ಹ್ಞೂ ಬೇಲಿನಂತೆ
ಆಮೇಲೆ ವೈದ್ಯನಾಥನ್ ಸರ್, ಇನ್ನೊಂದು ಪ್ರಶ್ನೆ, ಈ ಇಷ್ಟು ಅಗಲ ರೋಡ್ ಬಿಟ್ಟಿದ್ದೀರಲ್ಲ ಹನ್ನೆರಡು ಅಡಿ, ನೋಡಿ ಇಲ್ಲೂ ಇದೆ, ಮತ್ತು ಇಲ್ಲೂ ನಿಮ್ಮ ಹಸಿರು ಬೆಳೆದಿರೋ ಹಳೆ ರೋಡು ಸಮೇತ ಇದೆ.
ಕೇಳಿ. ಹಾಂ ಹಾಂ
ಇಷ್ಟು ಅಗಲ ರೋಡ್ ಬಿಡಬೇಕು ಅಂತ ನಿಮಗೆ ನಾವು ಹೇಳಿದಾಗ ನಿಮ್ಮ ಮನಸ್ಸಲ್ಲಿ ಕಸಿವಿಸಿ ಆಯಿತಾ, ಏನಪ್ಪ ತೋಟ ತುಂಬ ರೋಡನ್ನೇ ಮಾಡ್ತಿದ್ದಾರೆ ಅಂತ?
ಹಾಂ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ ಸರ್. ಯಾಕಂದರೆ ಅರಣ್ಯ ಕೃಷಿ ಕೂಡ ಇರೋದ್ರಿಂದ ಅರಣ್ಯ ಕೃಷಿ ಕೂಡ ಮಾಡ್ಬೋದು ಅಂತ ನೀವು ಹೇಳಿದಾಗ ಭಾಳನೇ ಖುಷಿ ಆಯಿತು.
ಹೌದು
ಯಾಕಂದರೆ ಅದರಲ್ಲಿ ತುಂಬ ವೈವಿಧ್ಯತೆ ಇರೋಂಥ ಗಿಡಗಳು ಬರ್ತಾ ಇದೆಯಲ್ಲ ಸರ್, ಅದರಿಂದ ಬರೀ ಹಣ್ಣಿನ ಗಿಡಗಳು ಒಂದೇ ಇರೋದಕ್ಕಿಂತ ಇದು ಜೊತೆಗೆ ಇರೋದ್ರಿಂದ ತುಂಬ ನೆರಳು ಮತ್ತು ವಾತಾವರಣದ ತಂಪು ಎಲ್ಲನೂ ಸೃಷ್ಟಿ ಮಾಡೋದ್ರಿಂದ ಭಾಳ ಬೇಕು ಅಂತ ಅನ್ನಿಸ್ತು.
ಹೌದು,
ಹಾಗಾಗಿ ನಾನು ಈ ಜಾಗ ಬಿಟ್ಕೊಂಡೆ. ಇನ್ನೊಂದು ಮೂಲ ಉದ್ದೇಶ, ನಮ್ಮಲ್ಲಿ ಬೋರ್ವೆಲ್ ಇದೆ ಮತ್ತು ಟಿ ಇದು ಟ್ರಾನ್ಸ್ಫಾರ್ಮರ್ ಇದೆ, ಅದೇನೋ ರಿಪೇರಿ ಗಿಪೇರಿ ಮಾಡಬೇಕು ಅಂದಾಗ ಹೋಗೋದಕ್ಕೆ ಅಡ್ಡ ಆಗುತ್ತೆ.
ಟ್ರಾನ್ಸ್ಫರ್
ಹಾಗಾಗಿ ರಸ್ತೆನೂ ಇರಲಿ ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಹೇಳಿಕೆಯಿಂದ ನಾನು ಮಾಡಿದೆ ಸರ್ ಅದನ್ನು.
ರಸ್ತೆಗಳು ಬೇಕು. ಹೌದು. ನೋಡಿ ಮಿತ್ರರೇ, ಇದು ಒಂದು ದೂರಾಲೋಚನೆ ಅಂತ ನಾವು ಅಂತೀವಿ.
ಭಾಳ ಖುಷಿ ಆಯ್ತು.
ಇವತ್ತು ನಮಗೆ ಹನ್ನೆರಡು ಅಡಿ ರಸ್ತೆ ಹೊಟ್ಟೋಯ್ತು ಜಾಗ, ಇನ್ನೊಂದು ಅಡಿಕೆ ಸಾಲು ಬರ್ತಿತ್ತು, ತೆಂಗಿನ ಗಿಡ ಬರ್ತಿತ್ತು ಅಂತ ಯೋಚನೆ ಮಾಡೋದಕ್ಕಿಂತ ಈ ರೀತಿ ವಿಶಾಲವಾದ ರಸ್ತೆಗಳನ್ನು ಮಾಡಿಕೊಂಡು ನೋಡಿ, ನಾವು ರಸ್ತೆನ ಹಾಳು ಬಿಡ್ತಿಲ್ಲ ನೋಡಿ, ಎಷ್ಟು ಬಹುವಾರ್ಷಿಕ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಹಾಕ್ತಾ ಇದ್ದೀವಿ. ಇದೆಲ್ಲ ಮಾಡೋದ್ರಿಂದ ಉಪಯೋಗಗಳಾಗತ್ತೆ. ವೈದ್ಯನಾಥನ್ ಸರ್ ಹೇಳಿದಾಗೆ ಒಂದು ಸೂಕ್ಷ್ಮ ವಾತಾವರಣ, ಮೈಕ್ರೋ ಕ್ಲೈಮೇಟ್ ಇದು ಕ್ರಿಯೇಟ್ ಆಗುತ್ತೆ. ಇದು ಮಾಡೋದ್ರಿಂದ ನಮ್ಮ ಈ ಸಕ್ಷಿನ ಒಳಭಾಗದಲ್ಲಿ ನಾವೇನು ತೆಂಗು ಅಥವಾ ಹಣ್ಣಿನ ಗಿಡಗಳು ಹಾಕ್ತೀವಿ, ಅದಕ್ಕೆ ಪೂರಕವಾದ ವಾತಾವರಣನ ನಾವಿಲ್ಲಿ ಸೃಷ್ಟಿ ಮಾಡ್ಬೋದು. ಈ ಪ್ರಯೋಗ ಇವತ್ತು ನಮ್ಮ ಶಾರದಾ ಫಾರಮ್ನಲ್ಲಿ ನಡೀತಾ ಇದೆ. ಈ ಶಾರದಾ ಫಾರಮ್ನ ಮುಂದಿನ ಹಂತದ ಬೆಳವಣಿಗೆಗಳನ್ನು ಇನ್ನೊಂದು ಸಲ ಬಂದಾಗ ನಾವು ನಿಮಗೆ ತಲುಪಿಸೋಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ಜೊತೆ ಜೋಡಿಸ್ಕೊಂಡಿರಿ. ಹೊಸದಾಗಿ ಕೃಷಿ ಮಾಡತಕ್ಕಂಥ ನಮ್ಮ ಕೃಷಿಕ ಮಿತ್ರರು ಈ ಥರ ಸಣ್ಣ ಸಣ್ಣ ವಿಷಯಗಳನ್ನು ಮನದಟ್ಟು ಮಾಡಿಕೊಂಡು ಇದನ್ನೆಲ್ಲ ತಾವು ಅವಕಾಶವನ್ನು ಕಲ್ಪಿಸ್ಕೊಂಡ್ರೆ ನಿಮ್ಮ ತೋಟ ಸಮೃದ್ಧಿಯಾಗಿರುತ್ತೆ ಮತ್ತು ಯಾವುದೇ ರೀತಿಯ ಮಳೆ ಮಳೆಯ ನೀರಿನ ಹೊಡೆತಕ್ಕೆ ತೊಂದರೆ ಆಗದಾಗೆ ಕಾಪಾಡ್ಕೋಬೋದು ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ನಮ್ಮ ಜೊತೆ ಜೋಡಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.